ನಮಸ್ಕಾರ ಫ್ರೆಂಡ್ಸ್, KannadaTech Hub YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ವಿಡಿಯೋ ಮಾಡ್ತಿರೋ ಕಾರಣ ಒಂದು ಟ್ಯಾಬ್ ರಿಲೀಸ್ ಆಗಿದೆ ರೆಡ್ಮಿ ಅವ್ರ ಕಡೆಯಿಂದ, ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. RedmiPad2 ಈಗ ರಿಲೀಸ್ ಆಗಿದೆ 10 ದಿನದ ಕೆಳಗಡೆ. ಸೊ ಇದರಲ್ಲಿ ಮೂರು ವೇರಿಯಂಟ್ ಬರುತ್ತೆ, 4 128 ಮತ್ತೆ 6 128, 8 256 GB launch ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ 11 ಇಂಚ್ ಇದೆ ಪ್ಯಾಡು. ಟ್ಯಾಬ್ ಹೆಚ್ಚು ಹೇಳ್ಬೇಕು ಅಂತಂದ್ರೆ ತುಂಬಾ ದೊಡ್ಡ ಸ್ಕ್ರೀನು, ಆರಾಮಾಗಿದೆ. ಮತ್ತೆ ಇದರಲ್ಲಿ ಖುಷಿ ಪಡೋ ವಿಚಾರ ಏನಂತಂದ್ರೆ 9000 mAh battery ಕೊಟ್ಟಿದ್ದಾರೆ. ಸೊ ಹೆಚ್ಚು ಕಡಿಮೆ ನಿಮ್ಗೆ ಆಡ್ತೀನಿ ಅಂತಂದ್ರೆ, ಬೆಳಗ್ಗೆಯಿಂದ ಯೂಸ್ ಮಾಡ್ತೀನಿ ಅಂತಂದ್ರೆ ಸಂಜೆ ತನಕ ಅಲ್ಲ, ಬೆಳಗ್ಗೆ ನಾಳೆ ಬೆಳಗ್ಗೆ ತನಕ ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ಬ್ಯಾಟ್ರಿ ಖರ್ಚಾಗಲ್ಲ. ಸೊ ಟೈಪ್ ಸಿ ಚಾರ್ಜರ್ ಆಗಿರುತ್ತೆ, ಆಲ್ಮೋಸ್ಟ್ ಎಲ್ಲರಿಗೂ ಇದೆ. ಮತ್ತೆ ಬಾಕ್ಸ್ ಅಲ್ಲಿ ನೋಡೋದಾದ್ರೆ 18 watt, sorry 15 watt charger ಸಿಗುತ್ತೆ. ಮತ್ತೆ ಇದು 18 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಮಾಡುತ್ತೆ. ಸೊ ಇದರಲ್ಲಿ ಯಾವುದು ಚಿಪ್ ಹಾಕಿದ್ದಾರೆ ಅಂತ ನೋಡೋದಾದ್ರೆ, ಪ್ರೊಸೆಸರ್ ನೋಡೋದಾದ್ರೆ ಅಡ್ವಾನ್ಸ್ ಹೆಲೋ G100 Ultra ಅಂತ ತುಂಬಾ ಪವರ್ಫುಲ್ ಪ್ರೊಸೆಸರ್, ತುಂಬಾ ಚೆನ್ನಾಗಿದೆ, ಅಷ್ಟೇನು ಲ್ಯಾಗ್ ಆಗಲ್ಲ. ಸೊ ಅದ್ ಬಿಟ್ರೆ 11 ಇಂಚ್ ಸ್ಕ್ರೀನು ಲಾಸ್ಟ್ ಟೈಮ್ ಒಂದು ಇದು ಮಾಡಿದೆ. ಕ್ಲಿಯರ್ ಡಿಸ್ಪ್ಲೇ, ತುಂಬಾ ಚೆನ್ನಾಗಿರೋ ಡಿಸ್ಪ್ಲೇ, ಹೆಚ್ಚು ಕಡಿಮೆ ಸೂಪರ್ ಆಗಿದೆ ಡಿಸ್ಪ್ಲೇ ಬಂದು. ಮತ್ತೆ ಕಲರ್ ಡೆಪ್ತ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. 10 ಬಿಟ್ ರೇಟಿಂಗ್ ಅಲ್ಲಿ ಇದೆ. ದೊಡ್ಡ ಸ್ಕ್ರೀನ್ ಆಗಿರೋದ್ರಿಂದ ನಿಮ್ಗೆ ಕಲರ್ ರೇಟಿಂಗ್ ತುಂಬಾ ಚೆನ್ನಾಗಿದೆ. ಮತ್ತೆ ಇದರಲ್ಲಿ ನೀವು ಯೂಸ್ ಮಾಡೋಕ್ಕೆ ಪೆನ್ ಕೊಡ್ತಾರೆ. ಆಲ್ಮೋಸ್ಟ್ ಯಾವುದೇ ಟ್ಯಾಬಲ್ಲಿ ನಿಮಗೆ ಪೆನ್ ಸಿಗಲ್ಲ, ಇಯರ್ ಎಂಡ್ ಮೊಬೈಲ್ ಫ್ಲಾಗ್ಶಿಪ್ ಅಲ್ಲಿ ಸಿಗೋದು ನಿಮಗೆ ಪೆನ್ನು. ಇದರಲ್ಲಿ ಹೆಚ್ಚು ಕಡಿಮೆ ನಿಮಗೆ 14,000 ಇದೆ ಈಗ ಪ್ರೈಸು. 14,000 ರೇಂಜಲ್ಲಿ ನಿಮ್ಗೆ ಆಲ್ಮೋಸ್ಟ್ ಪೆನ್ ಸಿಗುತ್ತೆ. ನಿಮಗೆ ಡ್ರಾಯಿಂಗ್ ಮಕ್ಳಿಗೆ ಗಿಕ್ಳಿಗೆಲ್ಲ ತಗೊಳ್ಳೋದು ಆಲ್ಮೋಸ್ಟ್ ಬೇಸಿಕ್ ನೀಟ್ಗೆ ಇದಕ್ಕೆಲ್ಲ, ಸರಿನಾ? ಮತ್ತೆ 90 ಹರ್ಟ್ಸ್ ಡಿಸ್ಪ್ಲೇ ರೇಟ್ ಕೊಟ್ಟಿದ್ದಾರೆ. 90 ಹರ್ಟ್ಸ್ ಡಿಸ್ಪ್ಲೇ ಗಂಟ ಇದಾಗುತ್ತೆ. BGMI ಆರಾಮಾಗಿ ಆಡ್ಬೋದು. 6 GB RAM ತಗೊಂಡ್ರೆ ನೀವು ಆರಾಮಾಗಿ BGMI ಆರಾಮಾಗಿ ಆಡ್ಬೋದು. ಮತ್ತೆ I care ಕೊಟ್ಟಿದ್ದಾರೆ ಇದರಲ್ಲಿ, ಸ್ವಲ್ಪ ಕಣ್ಣಿಗೆ ಇದಾಗಬಾರ್ದು ಅನ್ನೋದಕ್ಕೋಸ್ಕರ I care display ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತೆ ವೈಫೈ ಕನೆಕ್ಟಿವಿಟಿ ಇದೆ. ಇದರಲ್ಲಿ ಸಿಮ್ ಇದಾಕೋಬಹುದು ಅಂದ್ರೆ 6 128 ಅಲ್ಲಿ, 4 128 ಅಲ್ಲಿ ಸಿಮ್ಮು ಇನ್ನೂ ಕೈ ಕೊಟ್ಟಿಲ್ಲ, ಸರಿನಾ? ಮತ್ತೆ ನೀವೇನಾದ್ರು ಮ್ಯೂಸಿಕ್ ಅಲ್ಲಿ ಏನಾದ್ರು ಯೂಸ್ ಮಾಡ್ತೀನಿ ಅಂತಂದ್ರೆ ಮ್ಯೂಸಿಕ್ 234 ಅವರ್ಸ್ ತನಕ ಯೂಸ್ ಮಾಡೋದು, ಆರಾಮಾಗಿ ಮ್ಯೂಸಿಕ್ ಕೇಳ್ಕೊಂಡಿರ್ಬೋದು. ಇದು ಅವರ ಅಫಿಷಿಯಲ್ ವೆಬ್ಸೈಟ್ ಅಲ್ಲೇ ಕ್ಲೈಮ್ ಮಾಡ್ಕೊಂಡಿದ್ದಾರೆ. ಮತ್ತೆ 17 hours video, continuous 17 hours video ನೋಡ್ತೀನಿ ಅಂದ್ರೆ 17 ಗಂಟೆ ಟೈಮ್ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ, ಸರಿನಾ? ಮತ್ತೆ ಇದರಲ್ಲಿ ಕಾಲ್ ಸಿಂಕ್ ಇದೆ. ಕಾಲ್ ಸಿಂಕ್ ಅಂದ್ರೆ ಏನಂದ್ರೆ ನಿಮ್ದು ರೆಡ್ಮಿ ಯಾವ್ದಾದ್ರು ಮೊಬೈಲ್ ಇದ್ರೆ ಕನೆಕ್ಟ್ ಮಾಡ್ಕೊಂಡು ಟ್ಯಾಬ್ ಅಲ್ಲಿ ಇನ್ ಕೇಸ್ ಕಾಲ್ ಬಂದ್ರೆ ಇದ್ರಲ್ಲಿ ಕೂಡ ಮಾತಾಡ್ಬೋದು ಆರಾಮಾಗಿ. ಮತ್ತೆ ದೊಡ್ಡ ಡಿಸ್ಪ್ಲೇ ಎಲ್ಲ ಕೊಡೋದ್ರಿಂದ ಡಾಲ್ಬಿ ಅಟ್ಮೋಸ್ ಸ್ಪೀಕರ್ಸ್ ಕೊಟ್ಟಿದ್ದಾರೆ. ಸ್ಪೀಕರ್ಸ್ ಎಲ್ಲ ಅಷ್ಟೇ ಒಳ್ಳೆ ಸೌಂಡ್ ಬರುತ್ತೆ, ಕ್ಲಾರಿಟಿ ಇದೆ, ತುಂಬಾ ಚೆನ್ನಾಗಿದೆ. ಮತ್ತೆ ಇದರಲ್ಲಿ ಮೂರ್ ಕಲರ್ ಬರುತ್ತೆ. ನೀವು ಮೂರ್ ಕಲರ್ ಅಲ್ಲಿ ಯಾವ ಕಲರ್ ಬೇಕಾದ್ರೂ ಆರಾಮಾಗಿ ಆಯ್ಕೆ ಮಾಡ್ಕೊಂಡು ತಗೋಬಹುದು. ಮತ್ತೆ ಇದರಲ್ಲಿ ಯಾವ OS ಇದೆ ಅಂದ್ರೆ ಶೋಮಿ ಹೈಪರ್ OS ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತೆ ಇದರಲ್ಲಿ ರ್ಯಾಮ್ ಯಾವ್ದು ಯೂಸ್ ಮಾಡಿದ್ದಾರೆ ಅಂದ್ರೆ LPDDR4X. LPDDR4X ಈಗ ಆಲ್ಮೋಸ್ಟ್ ಎಲ್ಲದರಲ್ಲೂ ಅದನ್ನ ಯೂಸ್ ಮಾಡ್ತಾ ಇದ್ದಾರೆ. ಮತ್ತೆ ಸ್ಟೋರೇಜ್ ವಿಚಾರಕ್ಕೆ ಬಂದ್ರೆ UFS 2.2 ಹಾಕಿದ್ದಾರೆ.
ಆಮೇಲೆ ಕ್ಯಾಮ್ರಾ ವಿಚಾರಕ್ಕೆ ಬರೋದಾದ್ರೆ ಬ್ಯಾಕ್ ಕ್ಯಾಮ್ರಾ 8 ಮೆಗಾ ಪಿಕ್ಸೆಲ್ ಇದೆ. ನಾರ್ಮಲ್ ಆಲ್ಮೋಸ್ಟ್ ಚೆನ್ನಾಗಿ ಬರುತ್ತೆ 8 ಮೆಗಾ ಪಿಕ್ಸೆಲ್, ಏನಂತ ಕಳಪೆ ಅಂತ ಹೇಳಕ್ಕಾಗಲ್ಲ. 8 ಮೆಗಾ ಪಿಕ್ಸೆಲ್ ತುಂಬಾ ಚೆನ್ನಾಗಿದೆ. ಫ್ರಂಟ್ ಅಲ್ಲಿ 5 ಮೆಗಾ ಪಿಕ್ಸೆಲ್. ಮತ್ತೆ ವಿಡಿಯೋ ರೆಕಾರ್ಡಿಂಗ್ ಬರ್ತೀನಿ ಅಂದ್ರೆ ರೇರ್ ಅಲ್ಲಿ ನಿಮಗೆ 1080p 30 FPS ಅಲ್ಲಿ ರೆಕಾರ್ಡಿಂಗ್ ಮಾಡ್ಕೋಬಹುದು. ಮತ್ತೆ ಫ್ರಂಟ್ ಅಲ್ಲಿ ಸೇಮ್ ಅದೇನೆ 1080ಲಿ ನೀವು 30 FPS ಅಲ್ಲಿ ಆರಾಮಾಗಿ ಇದು ಮಾಡ್ಬೋದು. 14,000 ರೂಪಾಯಿಗೆ ಬೈ ಮಾಡ್ಬೋದು. ಈಗ ರೀಸೆಂಟ್ ಆಗಿ ರಿಲೀಸ್ ಆಗಿರೋದ್ರಿಂದ, 11 ಇಂಚ್ ಆಗಿರೋದ್ರಿಂದ ಮನೇಲಿ ಯಾರು ಓದೋ ಮಕ್ಕಳಿದ್ರೆ ಅವ್ರಿಗೆ ತಗೊಡ್ಬೋದು ಓದೋ ಇದಕ್ಕೋಸ್ಕರ. ಸೊ ವೈಫೈ ಕನೆಕ್ಟಿವಿಟಿ ಮಾಡ್ಕೊಂಡು ಆರಾಮಾಗಿ ಮನೇಲಿ ಏನಾದ್ರು ಸಣ್ಣ ಪುಟ್ಟ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಇದು ಮಾಡ್ಬೋದು. ಗೇಮಿಂಗ್ ಆಡ್ಬೋದು, ಗೇಮಿಂಗ್ ಆಡ್ಬೋದು, ಅಂಥದ್ದೇನು ಇದೇನಿಲ್ಲ, ಲ್ಯಾಗ್ ಆಗಲ್ಲ. ಆಲ್ಮೋಸ್ಟ್ 90 ರಿಫ್ರೆಶ್ ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿದೆ. 14,000 ರೂಪಾಯಿಗೆ ಆರಾಮಾಗಿ ಬೈ ಮಾಡ್ಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. Thank you so much guys.